ಇದು ಅದೇ ಕರೋಟಿ ಗ್ರಾಮದವನು, KR ಪೇಟೆ ತಾಲೂಕು. ಆತ ಕಳೆದ ಒಂದು ವಾರದಿಂದ ಒಂದು ಫೇಸ್ಬುಕ್ನಲ್ಲಿ ಇವರಿಬ್ಬರ ಜೊತೆ ಒಂದು ಪರಿಚಯ ಆಗಿರ್ತದೆ. ಆ ಪರಿಚಯ ಆದಮೇಲೆ ಸುಮಾರು ಸಮಯಗಳ ಕಾಲ ಇವರು ಫೋನಲ್ಲಿ ಮಾತಾಡ್ಕೊಂಡಿರ್ತಾರೆ. ಸಾಕಷ್ಟು ಸಲುಗೆಯಿಂದ ಮಾತಾಡಿ ಲೈಂಗಿಕ ಸಂಪರ್ಕದ ಬಗ್ಗೆ ಇರ್ಬೋದು, ಹಲವಾರು ವಿಷಯಗಳನ್ನು ಮಾತಾಡಿರ್ತಾರೆ. ಅವಳು ಆತನಿಗೆ ಕಳೆದ ಒಂದು ಭಾನುವಾರ ನೀನು ಹಾಸನಕ್ಕೆ ಬಾ, ನನ್ನ ಕರ್ಕೊಂಡು ಹೋಗು ಅಂತೇಳಿ ಹೇಳ್ತಾಳೆ. ಈತ ಹಾಸನಕ್ಕೆ ಹೋಗಿ ಅವಳನ್ನು ಕರ್ಕೊಂಡು ಬರ್ತಾನೆ. ಕರ್ಕೊಂಡು ಬಂದು ಇಲ್ಲಿ KRSನ ಒಂದು ಲಾಡ್ಜ್ನಲ್ಲಿ ಸ್ವಲ್ಪ ಹೊತ್ತು ಇದ್ದು ಅದಾದ ನಂತರ ಮತ್ತೆ ಅವಳನ್ನು ಬಿಡಲಿಕ್ಕೆ ಅಂತೇಳಿ ವಾಪಸ್ ಕರ್ಕೊಂಡು ಹೋಗ್ತಾ ಇರ್ತಾನೆ. ಅಲ್ಲಿ KR ಪೇಟೆ ತಾಲೂಕಿನ ಒಂದು ಕತ್ರಘಟ್ಟ ಗ್ರಾಮದ ಬಳಿ ಇವರಿಬ್ಬರ ನಡುವೆ ಸ್ವಲ್ಪ ರೊಮ್ಯಾನ್ಸ್ ಮಾಡಬೇಕು ಮತ್ತು ನಾವಿಬ್ಬರು ಪ್ರೈವೇಸಿ ಸಮಯನ ಕಳಿಬೇಕಂತೇಳಿ ಆಕೆ ಒತ್ತಾಯ ಮಾಡ್ತಾಳೆ. ಆ ಒಂದು ಸಂದರ್ಭದಲ್ಲಿ ಆತ ಅದಕ್ಕೆ ಒಪ್ಪದೇ ಇದ್ದಾಗ ಅಲ್ಲಿ ಎಲ್ಲ ಜನ ಇದ್ದಾರೆ, ಸಾರ್ವಜನಿಕರು ಎಲ್ಲ ನೋಡ್ತಾರೆ ಅಂತೇಳಿ ಆತ ಒಪ್ಪಲಿಲ್ಲ. ಆ ಒಂದು ಸಂದರ್ಭದಲ್ಲಿ ಇಬ್ಬರ ಮಧ್ಯೆ ಜಗಳ ಆಗಿ ಆಕೆಗೆ ಕಪಾಳಿಗೆ ಹೊಡಿತಾನೆ. ಹೊಡೆದ ನಂತರದಲ್ಲಿ ಆಕೆ ಕೆಳಗೆ ಬಿದ್ದು ಅನ್ಕಾನ್ಷಿಯಸ್ ಆಗ್ತಾಳೆ. ಆವಾಗ ಕಲ್ಲಿಂದ ಆಕೆಗೆ ಹೊಡೆದು ಆಕೆನಲ್ಲೇ ಕೊಲೆ ಮಾಡಿ ನಂತರ ಅಲ್ಲಿ ಯಾರಾದರೂ ನೋಡಿದರೆ ನಾನು ಸಿಕ್ಕಾಕೋತೀನಿ ಅಂಥೇಳಿ ಆಕೆ ಮೊಬೈಲನ್ನು ತನ್ನ ಕಡೆ ಇಟ್ಟುಕೊಂಡು ಆ ಇದನ್ನು ಬಾಡಿಯನ್ನು ತನ್ನ ಕಾರಿನಲ್ಲಿ ಮತ್ತೆ ಹಾಕ್ಕೊಂಡು ಹೋಗಿ ಅಲ್ಲಿ ತನ್ನ ಜಮೀನಿನಲ್ಲಿ ಮುಚ್ಚಿ ಹಾಕಿರ್ತಾನೆ. ಹೀಗೆ ಒಂದು ಕೊಲೆ ಪ್ರಕರಣ ಮತ್ತು ಸಾಕ್ಷ್ಯ ನಾಶ ಯತ್ನದಡಿಯಲ್ಲಿ ನಾವು ಈಗಾಗಲೇ ಪ್ರಕರಣವನ್ನು ದಾಖಲು ಮಾಡಿಕೊಂಡು ಆರೋಪಿತನನ್ನು ಈಗಾಗಲೇ ವಶಕ್ಕೆ ಪಡ್ಕೊಂಡು ಹೆಚ್ಚಿನ ತನಿಖೆಯನ್ನು ಮಾಡ್ತಾಯಿದ್ವಿ. ಪುನೀತ್ ಅಂಥೇಳಿ.